ನಾನು ದಯವಿಟ್ಟು ಕ್ಷಮಿಸಬೇಕು, ನಾನು ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಅದರಲ್ಲಿ ಖಿನ್ನತೆಗೆ ಒಳಗಾಗಿರುವಂತ ವ್ಯಕ್ತಿ ಕಂಡ್ರ ನಿಮಗೆ? ಆಮೇಲೆ ಇವರೆಲ್ಲರೂ ಜನಪ್ರತಿನಿಧಿಗಳು, ಒಂದು ಮಾಜಿ ಪ್ರಧಾನಿಯ ಕುಟುಂಬದವರು, ಮಾಜಿ ಮುಖ್ಯಮಂತ್ರಿಗಳ ಕುಟುಂಬದವರು, ರಾಜಕೀಯ ಅನುಭವ ಇದ್ದವರು, ಇವ್ರಿಗೆ ಖಿನ್ನತೆ ಆದ್ರೆ ಪಾಪ ಮಹಿಳೆಯರದ್ದು ವ್ಯವಸ್ಥೆ ಏನು? ಎಷ್ಟೊಂದು ಜನ ಆತ್ಮಹತ್ಯೆಗೆ ಯತ್ನ ಮಾಡ್ತಾ ಇದ್ದಾರೆ ಅಂತ ಅಲ್ಲಿ ಗಾಳಿ ಸುದ್ದಿ ಹಬ್ಬಿದೆ. ಅದ್ರ ಬಗ್ಗೆ ಏನಾದ್ರೂ ಯೋಚನೆ ಮಾಡಿದಿರಾ? ಫಸ್ಟ್ ಇದು ಬಂದ ತಕ್ಷಣ ದೇವರಾಜೇಗೌಡರು ಪ್ರೆಸ್ ಮೀಟ್ ಮಾಡಿದ ತಕ್ಷಣ ಹೇಳಿದೆ, ಇದೆಲ್ಲ ಸುಳ್ಳು ಅಂತ ಹೇಳಿದ್ರ ನೀವು? ಇಂಜಂಕ್ಷನ್ ಯಾಕೆ ತಗೊಂಡ್ರಿ ಸ್ವಾಮಿ ನೀವು? ಮತ್ತೆ ಇಂಜಂಕ್ಷನ್ ಯಾಕೆ ತಗೊಂಡ್ರಿ? ಸೊ ಇವೆಲ್ಲ ಆದ್ಮೇಲೆ ಏಕಾಏಕಿ ನಿಮಗೆ ಮೋಸ್ಟ್ಲಿ ಅಮಿತ್ ಶಾ ಅವರು ಯಾರಾದ್ರೂ ಬಿಜೆಪಿ ಅವರು ನಿಮ್ಗೆ ಹೇಳಿರ್ಬೋದು, ಆಯ್ತಪ್ಪ 6 ಫೇಸ್ ಮುಗ್ದಿದೆ, ಕೊನೆ ಫೇಸ್ UP ನಲ್ಲಿ ನಿನ್ಗೆ ಯಾರು ಗುರ್ತಿಡಿಯಲ್ಲ, ಈಗ ಬಾ ಹೊರಗಡೆ ಅಂತ ಹೇಳಿರ್ಬೇಕು ಅಷ್ಟೇ. ಈಗೇನ್ರಿ ಖಿನ್ನತೆ ಬಂದಿದೆ? ಈಗೇನ್ ಐಸೋಲೇಷನ್ ಆಗಿ ಹೋಗೋದಿರ್ತದೆ 30 ದಿನ ಡಿಪ್ರೆಷನ್ ಅಲ್ಲಿ ಇದ್ರಂತೆ. ಯಾಕಂದ್ರೆ ಒಬ್ಬ ವ್ಯಕ್ತಿಗೆ ಸ್ವಾಭಿಮಾನ ಬಹಳ ಮುಖ್ಯ. ಅದೆಲ್ಲ ಬಿಟ್ಕೊಂಡು ಇವತ್ತು ಆ ಸಂತ್ರಸ್ತರ ಬಗ್ಗೆ ಒಂದು ಮಾತು ಬಂದಿಲ್ಲ ನೋಡಿ. ಆದ್ರಿಂದ ಇವೆಲ್ಲಾನು ಕೂಡ ಆರ್ಕೆಸ್ಟ್ರೇಟೆಡ್. ದೇವರಾಜೇಗೌಡರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಅಮಿತ್ ಶಾ ಅವರಿಗೆ ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಇದೆ, ಅವರ ನಿರ್ದೇಶನದ ಮೇಲೆ ನಾನು ಮಾಡಿದ್ದೇನೆ ಅಂತ. ಏನಾಯ್ತು? ಬೌರಿಂಗ್ ಕ್ಲಬ್ದು 110 ನಂಬರು, ರೂಮ್ ನಂಬರ್ 110 ಸಿಕ್ತಾ ಏನಾದ್ರು? ಹೇಳ್ಬೇಕಲ್ಲ, ಬಿಜೆಪಿ ಅವ್ರು ಕೇಳ್ಬೇಕು ಇದಕ್ಕೆ.
ಕುಮಾರಸ್ವಾಮಿ ಅವರು ಹೇಳ್ತಿರೋ.